ಹೇಗಿದ್ದೀರಿ ಎಲ್ಲರೂ? ಓಂ ನಮಃ ಶಿವಾಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮರಣ ಹೊಂದಿದ ವ್ಯಕ್ತಿಯ ಯಾವ ವಸ್ತುಗಳನ್ನು ನಾವು ಬಳಸಬಾರ್ದು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಂತ ಹೇಳಿದ ಮೇಲೆ ಈ ಮನುಷ್ಯನಿಗೆ ಆ ವ್ಯಕ್ತಿ ಬಳಸ್ತಾ ಇದ್ದಂತಹ ಕೆಲವು ವಸ್ತುಗಳ ಮೇಲೆ ಮೋಹ ಇರುತ್ತೆ, ಕೆಲವೊಬ್ಬೊಬ್ಬರಿಗೆ ತುಂಬ ಪ್ರೀತಿ ಇರುತ್ತೆ. ಹಾಗಾಗಿ ಆ ವ್ಯಕ್ತಿ ಸತ್ತ ನಂತರವೂ ಸಹ ಎಷ್ಟೋ ಜನಗಳು ಆ ವ್ಯಕ್ತಿ ಬಳಸ್ತಿದ್ದಂತಹ ವಸ್ತುಗಳನ್ನು ಬಿಸಾಡಲ್ಲ, ಅದ್ರ ಬದಲಾಗಿ ಅವರೇ ಆ ವಸ್ತುಗಳನ್ನ ಉಪಯೋಗ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ಯಾವ್ಯಾವುದನ್ನು ನಾವು ಬಳಸಬಾರ್ದು, ಒಬ್ಬ ವ್ಯಕ್ತಿ ಸತ್ತ ಮೇಲೆ ಮನುಷ್ಯ ಬಳಸದೇ ಇರೋ ಬಳಸಬಾರ್ದಂತಹ ಯಾವ್ಯಾವ ವಸ್ತುಗಳಿದ್ದಾವೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಒಬ್ಬ ಮನುಷ್ಯ ಸತ್ತ ನಂತರ ಅವನ ಕೆಲವು ಪಾಪ ಪುಣ್ಯಗಳ ಮೇಲೆ ಅವನ ಮುಂದಿನ ಜನ್ಮ ಆಗಿರಬಹುದು, ಅಥವಾ ಅವನು ಸ್ವರ್ಗಕ್ಕೆ ಹೋಗುತ್ತಾನೋ ಅಥವಾ ನರಕಕ್ಕೆ ಹೋಗುತ್ತಾನೋ ಅನ್ನೋದು ಕೂಡ ಕೆಲವು ನಿರ್ಧಾರಿತವಾಗುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ನಾವು ಓದಿದ್ದೇವೆ. ಹಾಗಲ್ದೇ ನಮ್ಮ ಹಿರಿಯರ ಬಾಯಲ್ಲೂ ಕೂಡ ನಾವು ಇಲ್ಲಿವರೆಗೂ ಕೇಳ್ಕೊಂಡು ಬಂದಿದ್ದೀವಿ. ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನೇ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಅದು ಈ ಪ್ರಕೃತಿಯ ಧರ್ಮ ಅಂತ ಹೇಳುತ್ತಾನೆ. ಒಬ್ಬ ಮನುಷ್ಯ ಸತ್ತ ನಂತರ ತನ್ನ ದೇಹವಲ್ಲದೆ ತಾನು ವಾಸಿಸು ವಾಸಿಸುತ್ತಿದ್ದಂತಹ ಭೂಮಿ, ಮನೆ ಏನೂ ಅಲ್ಲದೇ ಅವನು ಬಳಸುತ್ತಿದ್ದಂತಹ ವಸ್ತುಗಳನ್ನು ಸಹ ತ್ಯಜಿಸಿ ಹೋಗಲೇಬೇಕಾಗುವಂತಹ ಒಂದು ಸಂಭವ ಅಥವಾ ಸನ್ನಿವೇಶ ಬಂದೇ ಬರುತ್ತದೆ. ಮನುಷ್ಯ ಸತ್ತ ನಂತರ ತಾನು ಮಾಡಿದಂತಹ ಪಾಪ ಪುಣ್ಯಗಳನ್ನಷ್ಟೇ ಅವನು ಕೊಂಡೊಯ್ಯುತ್ತಾನೆ, ಬೇರೇನೂ ಅಲ್ಲ. ವ್ಯಕ್ತಿ ಮರಣ ಹೊಂದಿದ ನಂತರ ಆ ವ್ಯಕ್ತಿಯ ಮೇಲೆ ಇದ್ದಂತಹ ಪ್ರೀತಿ ಕಾಳಜಿಯಿಂದ ನಾವು ಆ ವ್ಯಕ್ತಿಯ ಸತ್ತ ನಂತರವೂ ಸಹ ಆ ವ್ಯಕ್ತಿ ಬಳಸುತ್ತಿದ್ದಂತಹ ವಸ್ತುಗಳನ್ನು ನಾವು ಉಪಯೋಗಿಸಿಕೊಂಡು ಹಾಗೆಯೇ ಆ ವ್ಯಕ್ತಿಯನ್ನು ನಾವು ನೆನಪು ಮಾಡ್ಕೊಳ್ಳೋದು ಎಲ್ಲರ ಜೀವನದಲ್ಲೂ ಸಹಜವಾದಂತಹ ಒಂದು ವಿಷಯವಾಗಿದೆ. ಆದರೆ ಇದು ತಪ್ಪು ಎಂದು ಶಾಸ್ತ್ರಗಳು ಹೇಳುತ್ತವೆ. ಪಾಪಕ್ಕಿಂತ ಹೆಚ್ಚು ಪುಣ್ಯ ಮಾಡಿದಂತಹ ದೇಹ ಅಥವಾ ಆತ್ಮ ಯಾವುದೇ ಒಂದು ತೊಂದರೆ ಇಲ್ಲದಂತೆ ಆ ದೇಹವನ್ನು ತ್ಯಜಿಸಿ ಹೋಗುತ್ತದೆ. ಆದರೆ ಪುಣ್ಯಕ್ಕಿಂತ ಹೆಚ್ಚು ಪಾಪ ಮಾಡಿದಂತಹ ಒಂದು ಆತ್ಮ ಏನಿರುತ್ತೆ ಅದು ಆ ವ್ಯಕ್ತಿ ಸತ್ತ ನಂತರವೂ ಸಹ ಆ ದೇಹವನ್ನು ಬಿಟ್ಟು ಹೋಗಲು ತುಂಬ ಯಾತನೆಯನ್ನು ಅನುಭವಿಸುತ್ತೆ. ಹಾಗೆ ಬಿಟ್ಟ ನಂತರವೂ ಸಹ ಅದು ತುಂಬ ಯಾತನೆಯನ್ನು ಅನುಭವಿಸುತ್ತಾ ನರಕವನ್ನು ಅನುಭವಿಸುತ್ತಾ ಇರುತ್ತೆ. ಕಷ್ಟಪಟ್ಟು ಆ ದೇಹವನ್ನು ತ್ಯಜಿಸಿ ಹೋಗುತ್ತದೆ. ಆದರೆ ಆತ್ಮಕ್ಕೆ ಅಂತ್ಯವಿರುವುದಿಲ್ಲ, ದೇಹಕ್ಕೆ ಮಾತ್ರ ಅಂತ್ಯವಿರುವುದು. ಆತ್ಮಗಳು ಮಾಡಿದಂತಹ ಪಾಪ ಪುಣ್ಯಗಳ ಮೇಲೆ ಆ ಒಂದು ಆತ್ಮ ಬೇರೆ ಬೇರೆ ದೇಹಗಳ ಮೇಲೆ ಮತ್ತೆ ಮತ್ತೆ ಪುನರ್ಜನ್ಮವಾಗಿ ಹುಟ್ಟುತ್ತಲೇ ಇರುತ್ತದೆ. ಮರಣ ಹೊಂದಿದಂತಹ ವ್ಯಕ್ತಿಯು ತಾನು ಬಳಸುತ್ತಿದ್ದಂತಹ ವಸ್ತುಗಳ ಮೇಲೆ ಹೆಚ್ಚು ಮೋಹವನ್ನು ಹೊಂದಿರುತ್ತಾನೆ. ಆ ವಸ್ತುಗಳನ್ನು ನಾವು ಮರುಬಳಕೆ ಮಾಡಿದರೆ ಆ ಆತ್ಮಕ್ಕೆ ಎಂದೂ ಸಹ ಶಾಂತಿ ಸಿಗುವುದಿಲ್ಲ.
ಆ ವಸ್ತುವಿನ ಮೇಲಿರುವಂತಹ ಮೋಹಕ್ಕೆ ತ್ಯಜಿಸಿ ಹೋಗಿರುವಂತಹ ಆ ಒಂದು ಆತ್ಮಕ್ಕೆ ನಾನಾ ರೀತಿಯ ತೊಂದರೆಗಳು ಸಹ ಉಂಟಾಗುತ್ತವೆ. ನಾವು ಸಹಜವಾಗಿ ಇವಾಗ ಸಾಮಾನ್ಯವಾಗಿ ಗಮನಿಸುವುದಾದರೆ ಸತ್ತು ಹೋದಂತಹ ಕೆಲವು ವ್ಯಕ್ತಿಗಳ ಫೋಟೋಗಳನ್ನು ಈ ಮನುಷ್ಯ ತಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸುತ್ತಿರುತ್ತಾನೆ. ಆದರೆ ಈ ರೀತಿ ಮಾಡುವುದು ತುಂಬ ದೊಡ್ಡ ತಪ್ಪು. ಅದು ಹೀಗೆ ಮಾಡಬಾರದು. ದೇವರ ಫೋಟೋ ಬಳಿ ಸತ್ತವರ ಫೋಟೋ ಇಟ್ಟಿ ಇಟ್ಟಿದರೆ ಅದು ತುಂಬ ತಪ್ಪಾಗುತ್ತದೆ. ಹಾಗೆ ದೇವರ ಕೋಣೆಯಲ್ಲಿ ಸತ್ತವರ ಫೋಟೋ ಇಟ್ಟರೆ ಮನೆ ದೇವರ ಒಂದು ಕುಲದೇವರು ಏನಿರುತ್ತೆ ಆ ದೇವರ ಕೃಪೆಯೂ ಸಹ ನಮಗೆ ಕಡಿಮೆಯಾಗುತ್ತದೆ. ಹಾಗೆ ಸತ್ತವರ ಜೊತೆ ಇನ್ನೂ ಜೀವಂತವಿರುವ ವ್ಯಕ್ತಿಯ ಫೋಟೋ ಇದ್ದರೂ ಸಹ ಆ ಜೀವಂತ ಇರುವ ವ್ಯಕ್ತಿ ಏನಿರುತ್ತಾನೆ ಅವನಿಗೂ ಸಹ ಆಯುಷ್ಯದಲ್ಲಿ ಅವನ ಆಯಸ್ಸು ಕಮ್ಮಿ ಕಡಿಮೆ ಆಗುವಂತಹ ಸಾಧ್ಯತೆಯೂ ಸಹ ಇರುತ್ತದೆ. ಮನೆಯಲ್ಲಿಯೂ ಸಹ ನೆಗೆಟಿವ್ ಎನರ್ಜಿಗಳು ಜಾಸ್ತಿಯಾಗುತ್ತಾ ಹೋಗುತ್ತದೆ. ಹಾಗೆ ಮನೆಯಲ್ಲಿ ಎಲ್ಲೆಂದರಲ್ಲಿ ಸತ್ತವರ ಫೋಟೋಗಳನ್ನು ಸಹ ಹಾಕಬಾರದು. ಇದರಿಂದ ಮನೆಯಲ್ಲಿ ಕಲಹಗಳು, ಏನೇನೋ ತೊಂದರೆಗಳು, ನಾನಾ ರೀತಿಯ ಸಮಸ್ಯೆಗಳು ಸಹ ಸಂಭವಿಸುವಂತಹ ಸಾಧ್ಯತೆ ಇರುತ್ತದೆ. ಹಾಗೆಯೇ ಮನೆಯವರ ಆರೋಗ್ಯವೂ ಸಹ ಹದಗೆಡುತ್ತಾ ಇರುತ್ತದೆ. ಸತ್ತವರ ಫೋಟೋವನ್ನು ಮನೆಯಲ್ಲಿ ಯಾವಾಗಲೂ ದಕ್ಷಿಣ ದಿಕ್ಕಿನಲ್ಲಿಯೇ ಹಾಕಿರಬೇಕು, ಬೇರೆ ದಿಕ್ಕಿನಲ್ಲಿ ಹಾಕಬಾರದು. ಸತ್ತವರ ಫೋಟೋವನ್ನು ಮನೆಯಲ್ಲಿ ಇಡಬೇಕಾದರೆ ಮೊದಲು ನಾವು ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸತ್ತವರು ತಮ್ಮ ಫೋಟೋದಲ್ಲಿ ಎಂದೂ ಅಳುವಂತೆ ಅಥವಾ ಕೋಪ ಮಾಡಿಕೊಳ್ಳುವಂತೆ ಅಥವಾ ದುಃಖಿಸುವಂತೆ ಫೋಟೋದಲ್ಲಿ ಅವರು ಇರಬಾರದು. ಸದಾ ಸಮಾಧಾನವಾಗಿ ಶಾಂತವಾಗಿ ಇರುವಂತಹ ಫೋಟೋಗಳು ಇದ್ದರೆ ಆ ಮನೆಗೆ ತುಂಬ ಒಳ್ಳೆಯದು. ಹಾಗೆ ಕೋಪದಲ್ಲಿರುವಂತಹ ಫೋಟೋಗಳು, ಅಸಮಾಧಾನವಾಗಿರುವಂತಹ ಫೋಟೋಗಳು ಮನೆಯಲ್ಲಿದ್ದರೆ ಆ ಮನೆಯಲ್ಲಿ ಯಾವತ್ತೂ ಸಹ ಶಾಂತಿ ನೆಲೆಸುವುದಿಲ್ಲ. ಸತ್ತವರ ಫೋಟೋ ಮುಂದೆ ನಿಂತು ಅಳುವುದು ಅಥವಾ ಕೋಪ ಮಾಡಿಕೊಳ್ಳುವುದು ಹೀಗೆ ಮಾಡಬಾರದು. ಇದರಿಂದ ಆ ಆತ್ಮಗಳೂ ಸಹ ತುಂಬ ವೇದನೆಯನ್ನು ಅನುಭವಿಸುವಂತಹ ಸಾಧ್ಯತೆ ಇರುತ್ತದೆ. ಹಾಗೆಯೇ ಸತ್ತವರು ಬಳಸಿದಂತಹ ಕೈ ಗಡಿಯಾರಗಳನ್ನು ಎಂದಿಗೂ ಸಹ ಜೀವಂತವಿರುವಂತಹ ಮನುಷ್ಯ ಬಳಸಲೇಬಾರದು. ಆದರೆ ಗರುಡ ಪುರಾಣದಲ್ಲಿ ಎಲ್ಲಿಯೂ ಸಹ ಸತ್ತವರು ಬಳಸುತ್ತಿದ್ದಂತಹ ಕೈಗಡಿಯಾರವನ್ನು ಬಳಸಬಾರದು ಎಂದು ಉಲ್ಲೇಖವಾಗಿಲ್ಲ. ಆದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ಸತ್ತಂತಹ ವ್ಯಕ್ತಿ ಬಳಸುತ್ತಿದ್ದಂತಹ ಕೈಗಡಿಯಾರಗಳನ್ನು ಬಳಸುವುದರಿಂದ ನಮ್ಮಲ್ಲಿ ನೆಗೆಟಿವ್ ಎನರ್ಜಿಗಳು ಏನಿರುತ್ತೆ ಅದು ಜಾಸ್ತಿಯಾಗುವಂತಹ ಸಾಧ್ಯತೆ ಇರುತ್ತದೆ.
ಹಾಗೆಯೇ ಸತ್ತವರು ಬಳಸುತ್ತಿದ್ದಂತಹ ಚಿನ್ನಾಭರಣಗಳನ್ನು ಸಹ ಎಂದಿಗೂ ಜೀವಂತವಿರುವಂತಹ ವ್ಯಕ್ತಿ ಬಳಸಬಾರದು. ಏಕೆಂದರೆ ಒಬ್ಬ ವ್ಯಕ್ತಿ ತಾನು ಬಳಸುತ್ತಿದ್ದಂತಹ ವಸ್ತುಗಳ ಮೇಲೆ ಅವನಿಗೆ ತುಂಬ ಮೋಹವಿರುವುದರಿಂದ ಅದರಿಂದಲೂ ಸಹ ನಮಗೆ ತೊಂದರೆಯಾಗುವಂತಹ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅವನು ಬಳಸುತ್ತಿದ್ದಂತಹ ಕೈಗಡಿಯಾರ ಅಥವಾ ಚಿನ್ನಾಭರಣಗಳನ್ನು ಸಹ ಬಳಸಬಾರದು. ಚಿನ್ನಾಭರಣಗಳನ್ನು ಬಳಸುವುದಕ್ಕಿಂತ ಅವುಗಳನ್ನು ಮಾರಾಟ ಮಾಡಿ ಅದರ ಬದಲಾಗಿ ನಾವು ಬೇರೆ ಆಭರಣಗಳನ್ನು ಕೊಂಡುಕೊಂಡು ನಾವು ಬಳಸಬಹುದು. ಹಾಗೆಯೇ ಸತ್ತವರು ಉಪಯೋಗಿಸುತ್ತಿದ್ದಂತಹ ಬಟ್ಟೆಗಳನ್ನು ಸಹ ನಾವು ಬಳಸಬಾರದು. ಅವರು ಬಳಸುತ್ತಿದ್ದಂತಹ ಬಟ್ಟೆಗಳನ್ನು ನಾವು ಬಿಸಾಕಿದರೂ ಸಹ ಪರವಾಗಿಲ್ಲ. ಆದರೆ ಅವರು ಬಳಸುತ್ತಿದ್ದಂತಹ ವಸ್ತುಗಳನ್ನು ಅಥವಾ ಅವರು ಬಳಸುತ್ತಿದ್ದಂತಹ ಬಟ್ಟೆಗಳನ್ನು ಸಹ ನಾವು ಹಾಕಬಾರದು. ಸತ್ತವರ ಬಟ್ಟೆಗಳನ್ನು ಉಪಯೋಗಿಸುವುದರಿಂದ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಆ ಮನುಷ್ಯ ಬಲಹೀನನಾಗುತ್ತಾನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಹ ಅವನು ಬಳಸುತ್ತಿದ್ದಂತಹ ಬಟ್ಟೆಗಳನ್ನು ಸಹ ಜೀವಂತವಿರುವಂತಹ ಮನುಷ್ಯ ಬಳಸಲೇಬಾರದು. ಇಲ್ಲಿಯವರೆಗೂ ನನ್ನ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ನನಗೆ ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ.